ನಮಸ್ತೆ ಸರ್. ಆ್ಯಕ್ಚುಲಿ ಪ್ರಾಪರ್ ಗದಗಿಂದ.
ಓಕೆ.
ಹಾಂ, ಇಲ್ಲಿ ನಾನಿರೋದು ಇಲ್ಲೇ. ಸೊ ನಾನಿಲ್ಲಿ ಓದ್ತಾ ಇದ್ದೀನಿ. ಸೊ ನಮ್ಮ ತಂದೆ ಮತ್ತು ನಮ್ಮ ತಮ್ಮ ಇಬ್ಬರು ಸಂಕಲ್ಪ ಮಾಡಿಕೊಂಡು ಕಾಯಿ ಕಟ್ಟಿದ್ರು, ಮತ್ತು ನಾನು ಕಟ್ಟಿದ್ದೀನಿ. ಬಟ್ ನಂದು ಸಂಕಲ್ಪ ನಡೀತಾ ಇದೆ, ಏನೋ ಮಾಡ್ತಾ ಇದ್ದೀನಿ. ಈಗ ಮೂರು ವಾರ ಆಯಿತು ಅಷ್ಟೇ. ಸೊ ನನ್ನ ತಮ್ಮಂದು ಮತ್ತು ನಮ್ಮ ತಂದೆದಾಯಿತು. ನಮ್ಮ ತಂದೆ ಒಂದು ಸಂಕಲ್ಪ ಮಾಡ್ಕೊಂಡಿದ್ರು ರಾಯರ ಹತ್ರ. ಸೊ ಅದ ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ತಮ್ಮ ತಂದೆದು ಗುರುವಾರ ಪೂಜೆ ಮುಗಿದಿದೆ ಮನೆಯಲ್ಲಿ. ಶುಕ್ರವಾರ ನಮ್ಮ ಸಂಕಲ್ಪ ಈಡೇರಿದೆ. ಸೊ ಇದೆಲ್ಲ ಆಗಿರೋದು ರಾಘವೇಂದ್ರ ಸ್ವಾಮಿಗಳಿಂದಾನೆ ಅಂತ ನಾನು ಹೇಳ್ತೀನಿ.
ಗುರುವಾರ ಸಂಕಲ್ಪ ಮಾಡ್ಕೊಂಡು ಶುಕ್ರವಾರನೇ
ನಾನು ಶುಕ್ರವಾರನೇ ನಾವು ಅನ್ಕೊಂಡಿರೋ, ನಮ್ಮ ತಂದೆ ಅನ್ಕೊಂಡಿರೋ ಎಲ್ಲ ಸಂಕಲ್ಪಗಳನ್ನು ಈಡೇರಿದೆ. ಸೊ ಅದೊಂದು ದೊಡ್ಡ ಸಂಕಲ್ಪನೇ ಇತ್ತು. ಹಣಕಾಸಿನ ವಿಚಾರ ಆಗಿ ಸ್ವಲ್ಪ ಇತ್ತು, ಜಾಸ್ತಿ ಇಲ್ಲ. ಬಟ್ it was like ನಮಗೆ ಸ್ವಲ್ಪ ತೊಂದರೆ ಆಗಿತ್ತು. ಸೊ ಅದರಿಂದ ಗುರುವಾರ ಸಂಕಲ್ಪ ನಮ್ಮ ತಂದೆದು ಮುಗಿದಿದೆ. ಶುಕ್ರವಾರ ಕೂಡಲೇ ರಾಯರ ಅನುಗ್ರಹ ಮಾಡಿದ್ದಾರೆ. ಸೊ ಅದರಿಂದ ನಾವು ಹೊರಗಡೆ ಬಂದಿದ್ದೀವಿ. ಸೊ ಈಗ ಎಲ್ಲರೂ ಖುಷಿಯಾಗಿದ್ದೀವಿ. ಈಗ ನಮ್ಮ ತಮ್ಮನು ಕೂಡ ಅವನು ಒಂದು ಸಂಕಲ್ಪ ಮಾಡ್ಕೊಂಡಿದ್ದ. ಸೊ ಅವನು ಓದಿನ ವಿಚಾರಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಯಾವ ಫೀಲ್ಡಲ್ಲಿ ಹೋದರೆ ಈಗ ಎಲ್ಲ ಸ್ಟೂಡೆಂಟಲ್ಲೂ ಕೂಡ ಸ್ವಲ್ಪ ಆದರೂ ಅವ್ರದ್ದು ಕೆರಿಯರ್ ವೈಸ್ ಆಗಿ ಸ್ವಲ್ಪ ಇರುತ್ತೆ. ಸೊ ಅವ್ರವ್ರ ನಂಬಿಕೆ ಬಿಟ್ಟಿದ್ದು. ಸೊ ದೇವರು ಕೋಪ ಮಾಡ್ಕೊಂಡ್ರು ಗುರು ಯಾವತ್ತೂ ಕೈ ಹಿಡಿತಾನೆ ಒಂದಿದೆ. ಸೊ ನನಗಷ್ಟು ಗಾದೆ ಗೀತೆಗಳು ಬರಲ್ಲ, ಬಟ್ ಗುರು ಸೇವೆ ಮಾಡಿದ್ರೆ ಯಾವತ್ತೂ ಗುರು ಕೈ ಬಿಡಲ್ಲ ಅಂತ ಒಂದು ನಂಬಿಕೆ ಇದೆ. ಸೊ ಅದರಿಂದ ನನ್ನ ತಮ್ಮ ಒಂದು ಸಂಕಲ್ಪ ಮಾಡ್ಕೊಂಡಿದ್ದ. ಸೊ ನನ್ನ ಓದಿನ ವಿಚಾರ ಆಗಿ ನನಗೊಂದು ಹಾದಿ ತೋರ್ಸಪ್ಪ ರಾಘವೇಂದ್ರ ಅಂತ ಹೇಳಿ. ಸೊ ಸಿಕ್ಕೊಂಡು ಅದು ಸಂಕಲ್ಪ ಮಾಡ್ಕೊಂಡು 3 ವಾರದಲ್ಲೇ ಅವನಿಗೆ ಒಂದು ದಾರಿ ಸಿಕ್ತು. ಸೊ ಈಗ ಅವನು MS ಮಾಡೋಕ್ಕೆ ಅವನಿಗೆ ಆಸ್ಟ್ರೇಲಿಯಾಗೆ ಹೋಗ್ತಾ ಇದ್ದಾನೆ. ಸೊ ಫೆಬ್ರವರಿ 18ನೇ ತಾರೀಕು ಅವನು ಇಲ್ಲಿಂದ ಹೊರಟಿದ್ದಾನೆ. ಸೊ ರಾಯರೇ ಅವನಿಗೆ ಹಾದಿ ತೋರಿಸಿದ್ದು, ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದು.
ಇವತ್ತು ಹೋಮ ಮಾಡಿಸಿದ್ರು, ಅದ್ರದ್ದು ಸ್ವಲ್ಪ
ಹೋಮ ಬಂದ್ಬಿಟ್ಟು ಗುರುಗಳು ಹೇಳ್ತಾರೆ 21 ವಾರ 8 ವಾರ ಅವ್ರವ್ರ ಕಷ್ಟ ತಕ್ಕಂತೆ ರಾಯರು ಏನು ಅವರಿಂದ ನೋಡಿಸ್ತಾರೆ ಅದನ್ನ ಅವ್ರು ಹೇಳ್ತಾರೆ. ಸೊ ಅದು ಹೇಳಾದ್ಮೇಲೆ ನಿಮ್ಗೆ ಸಪೋಸ್ ಈಗ 8 ವಾರ ಇರ್ಬೋದು, 21 ವಾರ ಇರ್ಬೋದು. ಅದು ದೂರ ಇರೋರೆಲ್ಲ ಕಾಯಿ ಮನೆಗೆ ಕೊಡ್ತಾರೆ. ಅಲ್ಲಿ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡಬೇಕು. ಅದು ಇಲ್ಲಿ ದೇವಸ್ಥಾನದಲ್ಲಿ ರಾಯರ ಮಠದಲ್ಲಿ ಎಲ್ಲಾನು ಅಂದ್ರೆ ಏನಂತಾರೆ ಡೀಟೇಲ್ಡ್ ಆಗಿ ಎಲ್ಲಾನು ಹೇಳ್ತಾರೆ. ಸೊ ನಾವು ಬಂದ್ಬಿಟ್ಟು 21 ವಾರ ನಮ್ಮ ತಂದೆ ಮಾಡಿದ್ರು, 21 ವಾರ ನಮ್ಮ ತಮ್ಮನಿಗೆ ಮಾಡಕ್ ಆಗ್ಲಿಲ್ಲ. ಅವ್ನು 3 ವಾರದಲ್ಲೇ ಅವನಿಗೆ ಗೊತ್ತಾಯ್ತು ನಾನು ಏನ್ ಮಾಡ್ಬೇಕು ಅನ್ನೋದನ್ನ. ಸೊ ಅದಾದ್ಮೇಲೆನೆ ಈಗ ಏನಂತಾರೆ ಹೋಮ ಮಾಡಿಸಿದ್ವಿ. ಹೋಮದಲ್ಲಿ ಅದೇ ಏನಂತಾರೆ ಪ್ರತಿಫಲ ಅಂದ್ರೆ ನಮ್ಗೆ ನಾವು ಮಾಡಿರೋ ಹೋಮ ಈಗ 21 ವಾರ ನಾವು ವೃತವನ್ನ ರಾಯರಿಗೆ ಕಟ್ಟುನಿಟ್ಟಾಗಿ ಗುರುಗಳು ಹೇಗೆ ಹೇಳಿದ್ದಾರೆ ಆ ತರ ಮಾಡ್ಕೊಂಡ್ ಬಂದ್ರೆ ರಾಯರು ಹೋಮ ಮಾಡಿಸ್ಬೇಕು. ಅದು ಕೆಲಸ ಈಗ ನಮ್ಗೆ ಒಳ್ಳೇದಾಗುತ್ತೆ ಅಂದ್ರೆ ರಾಯರು ನಮ್ಗೆ ದಾರಿ ತೋರಿಸ್ತಾರೆ. ಒಳ್ಳೇದಾಗ್ಲಿಲ್ಲ ಇದು ನಿನ್ಗೆ ಬೇಡ ಅಂತಂದ್ರೆ ರಾಯರು ಅದನ್ನ ಕೆಲಸನೂ ಮಾಡ್ಕೊಡಲ್ಲ. ಸೊ ಹಂಗೂ ಇರುತ್ತೆ. ಈಗ ಕೆಲವರು ಬಂದಾದ್ಮೇಲೆ ಇದು ನನಗೆ ಆಗ್ಲಿಲ್ಲ, ನಾನು ಏನಕ್ಕೆ ಮಾಡ್ಲಿ ಅಂತ ಇರುತ್ತೆ. ಬಟ್ ಅದಾದ್ರೆ ನಮಗೆ ಒಳ್ಳೇದಾಗತ್ತಂತ ನಮಗೂ ಗೊತ್ತಿರಲ್ಲ. ಸೊ ಆ ಒಂದು ರೀತಿಯಲ್ಲಿ ರಾಯರು ಎಲ್ಲ ಒಂದು ಯಾವುದೇ ಒಂದು ಇದ್ರಲ್ಲೂ ದಾರಿ ತೋರಿಸ್ತಾರೆ.
ಸೊ ಹೋಮ ಬಂದ್ಬಿಟ್ಟು ಇದು ಪ್ರತಿಫಲ 21 ವಾರ ಆದ್ಮೇಲೆ ಪೂರ್ವ ಫಲ ಸಿಗುತ್ತೆ ನಮಗೆ. ನಾವು ಮಾಡಿರೋ ಯಾವುದೇ ಇದಾಗ್ಲಿ, ಸಣ್ಣ ಪುಟ್ಟ ಚಿಕ್ಕದಲ್ಲಿ ಜೀವನದಲ್ಲಿ ಮಾಡಿರೋದು ಇದು ಇರಲಿ, ತಪ್ಪುಗಳಿರಲಿ, ಅಥವಾ ನಾವು ವಿದ್ಯಾರ್ಥಿ ದೇಶದಲ್ಲಿ ಮಾಡಿದ ಆಗ್ಲಿ, ಅಥವಾ ಪೂರ್ವದಲ್ಲಿ ಏನೋ ಒಂದು ತಪ್ಪು ಮಾಡೇ ಮಾಡಿರ್ತೀವಿ ಯಾರಾದ್ರೂ, ಆದ್ರೆ ಈ ಹೋಮ ಮಾಡ್ದಾದ್ಮೇಲೆ ನಮಗೆ ನಮ್ಮ ಅಂದ್ರೆ ತಪ್ಪುಗಳನ್ನೆಲ್ಲಾನು ರಾಯರು ಕ್ಷಮೆ ಮಾಡ್ತಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ಶ್ರೀ ಕ್ಷೇತ್ರ honnava mantralaya mandira ಅಂತ ಹೇಳಿ ಹೊನ್ನಗನಹಟ್ಟಿ, ಮಾಗಡಿ ರೋಡ್, ತಾವರೆಕೆರೆ ಹತ್ರ ಇರುವಂಥ ಕ್ಷೇತ್ರ ಇದು. ಇಲ್ಲಿ ವಿಜಯದಶಮಿ ದಿನ 2015ರಲ್ಲಿ ಹೋಮ ಮಾಡಿದಾಗ ಹೋಮದಲ್ಲಿ ವಿನಾಯಕ, Mooshaka ವಾಹನ, hayagriva ಮತ್ತು ಕಾಮಧೇನು ಪ್ರತ್ಯಕ್ಷ ಆಗಿರೋದು ಪೂರ್ಣಾಹುತಿ ಸಮಯದಲ್ಲಿ ಅಂತ ಸ್ಥಳ ಇದು. ಇಲ್ಲಿ ಗುರುಗಳಿಗೆ ರಾಯರು ಬಂದು ಈ ರೀತಿ ಸೇವೆ ಮಾಡಿಸಿ ಅಂದಾಗಿಂದ ಇಲ್ಲಿ ಕಾಯಿ ಕಟ್ಟಿ ಸೇವೆ ಮಾಡಿಸೋದು ವಿಶೇಷ ಸೇವೆ ಮಾಡಿಸ್ತಾ ಇರ್ತೀವಿ. ವಾರ ವಾರ ಬಂದು ಸೇವೆ ಮಾಡೋದಿರ್ತದೆ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ ಎಷ್ಟು ವಾರ ಸೇವೆ ಮಾಡಬೇಕು ಅಂತ ಹೇಳ್ತೀವಿ. ವಾರಕ್ಕೊಂದು ದಿನ ಬಂದು ಬರೋ ದಿನ ಪೂರ್ತಿ ದಿನ ಈರುಳ್ಳಿ, ಬೆಳ್ಳುಳ್ಳಿ, ನಾನ್ ವೆಜ್ ಏನು ತಿನ್ನಬಾರ್ದು, ಕುಡಿಯೋಗಿದ್ರೆ ಕುಡಿಬಾರ್ದು. ಅವತ್ತೊಂದಿನ ಶುದ್ಧ ಮನಸ್ಸಿಂದ ಬಂದು ಯಾರಿಗೆ ಸೇವೆ ಮಾಡೋದಿರ್ತದೆ. ವಾರಕ್ಕೊಂದು ದಿನ ನಿಗದಿ ಮಾಡ್ಕೋಬೇಕು, ಪ್ರತಿ ವಾರ ಅದೇ ದಿನ ಬರಬೇಕು. ವಾರ ವಾರ ಬಂದಾಗ ಅದೇ ಕಾಯಿ ತೆಗೆದಿಟ್ಕೋಬೇಕು. ಕಾಯಿಗೆ ನಿಮ್ಮ ಹೆಸರು, ಫೋನ್ ನಂಬರ್ ಎಲ್ಲ ಬರ್ಕೊಟ್ಟಿರ್ತೀವಿ. ಎಲ್ಲಿ ಕಟ್ಟಿರ್ತಾರೆ ನೆನ್ಪಿಟ್ಕೊಂಡು ಆ ಕಾಯಿ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡು ದೀಪ ತಗೊಳ್ಳೋದಿರ್ತದೆ ಪ್ರತಿ ವಾರ. ದೀಪ ತಗೊಂಡು ಅದೇ ಕಾಯಿ ಇಟ್ಕೊಂಡು ಪ್ರದಕ್ಷಿಣೆ ಮಾಡೋದಿರ್ತದೆ. ಪ್ರತಿನಿತ್ಯ ಗುರುಗಳ ಮಂತ್ರ ಜಪ ಮಾಡಬೇಕು ಮನೆಯಲ್ಲಿ. ಅದರಿಂದ ನಿಮ್ಗೆ ಏನೇ ಮನೇಲಿ ದೃಷ್ಟಿದೋಷ ಇರಲಿ ಅದೆಲ್ಲ ಪರಿಹಾರ ಆಗ್ತದೆ. ಒಂದು ಫೋಟೋ ಕೊಟ್ಟಿರ್ತೀವಿ, ಅದಕ್ಕೆ ಪೂಜೆ ಮಾಡೋದಿರ್ತದೆ. ಮನೆಗಾಗೋ ದೃಷ್ಟಿದೋಷ, ಆರೋಗ್ಯ ಸಮಸ್ಯೆ ಪರಿಹಾರ ಆಗಲಿ ಅಂತ ಫೋಟೋ ಕೊಟ್ಟಿರ್ತೀವಿ. ಫೋಟೋ ತಗೊಂಡು ಮನೆಗೆ ಪೂಜೆ ಮಾಡೋದಿರ್ತದೆ. ಪ್ರತಿ ವಾರ ಬರಬೇಕು. ಒಂದು ವಾರ ಮಿಸ್ ಆದರೂ ಮುಂದಿನ ವಾರ ಅದೇ ದಿನ ಬಂದು ಸೇವೆ ಮಾಡ್ಕೊಂಡು ಹೋಗೋದಿರ್ತದೆ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ ಗುರುಗಳ ಹತ್ರ ಯಾರು ಇಲ್ಲಿ ಹೇಳಿದ್ರೆ ಹೇಳ್ತಾರೆ ಎಷ್ಟು ವಾರ ಸೇವೆ ಮಾಡಬೇಕು ಅಂತ ಹೇಳಿ.
ಸ್ವಾಮಿ, ಮತ್ತೆ ಹೋಮ ಮಾಡ್ತಾರಲ್ಲ ಸ್ವಾಮಿ, ಅದ್ರ ಬಗ್ಗೆ ಹೇಳಿ ಸ್ವಾಮಿ.
ಹೋಮ ಅದು ನಿಮ್ಮ ಸೇವೆ ಎಲ್ಲ ಮುಗಿದ ಮೇಲೆ ಹೋಮ ಮಾಡೋದು ಇರ್ತದೆ. ನಿಮ್ಗೆ ಆದರೆ ಹೋಮ ಮಾಡಿಸ್ಬೋದು, ಇಲ್ಲ ಅಂದರೆ ಪಂಚಾಮೃತ ಎಲ್ಲ ಪಾದಪೂಜೆ ಮಾಡಿಸಿ ಹೋಮಕ್ಕೆ ಕಾಯಿನ ಉರುಳಿಸಿ ಹೋಗ್ಬೋದು. ಹೋಮ ಮಾಡಿಸೋದು ಒಳ್ಳೆಯದು ಅಂಥೇಳಿ, ಯಾಕಂದರೆ ನಿಮ್ಗೆ ಪೂರ್ಣ ಫಲಕ್ಕೋಸ್ಕರ ಹೋಮ ಮಾಡಿಸಿದ್ರೆ ತುಂಬ ಉತ್ತಮ. ಇವಾಗ ಊರಿಗೂ ಎರಡೆರಡು ಕಾಯಿ ಕೊಡ್ತಾರೆ. 100 ಕಿಲೋಮೀಟರ್ ದೇವಸ್ಥಾನದಿಂದ ಇಲ್ಲ ಬೆಂಗಳೂರಿಂದ 100-120 ಕಿಲೋಮೀಟರ್ ಹೊರಗಿದ್ದವರಿಗೆ, ಅಂದರೆ ಹಾಸನ, ಮೈಸೂರು ಈ ಥರ ದೂರ ಇರೋರಿಗೆಲ್ಲ ಎರಡು ಕಾಯಿ ಕೊಡ್ತೀವಿ. ಅವರು ವಾರ ವಾರ ಊರಲ್ಲೇ ಸೇವೆ ಮಾಡೋದಿರ್ತದೆ. ಅವರು ಲಾಸ್ಟಲ್ಲಿ ಹೋಮ ಮಾಡಿಸೋದು ಬೇಕಾಗುತ್ತೆ. ಅಂದರೆ ಅವರು ಊರಲ್ಲಿ ಸೇವೆ ಮಾಡೋದ್ರಿಂದ ಅದು ದೋಷಗಳೆಲ್ಲ ಕೊನೆಯದಾಗಿ ಹೋಮಕ್ಕೆ ಪೂರ್ಣವಾಗಿ ಹೋಮಕ್ಕೆ ಹಾಕಿ ಪೂರ್ಣ ಫಲ ಪಡ್ಕೊಳ್ಳೋದಕ್ಕೋಸ್ಕರ ಹೋಮ ಮಾಡೋದಿರ್ತದೆ ಲಾಸ್ಟಲ್ಲಿ.
ನೋಡಿ, 20 ದೀಪ ಹಚ್ಬೇಕು ಅಂತ ಹೇಳ್ತಾರೆ, ಅದು ಎಷ್ಟು?
ಎಷ್ಟು ವಾರ ಅವ್ರ ಸಮಸ್ಯೆ ಹೇಳಿದಾಗ ಎಷ್ಟು ವಾರ ಸೇವೆ ಮಾಡಬೇಕು ಅಂತ ಹೇಳಿರ್ತೀವಿ ಅಷ್ಟು ದೀಪ ಇರ್ತದೆ. ಕೆಲವ್ರಿಗೆ 16 ವಾರ ಹೇಳಿದ್ರೆ 16 ದೀಪ ಇರ್ತದೆ, 18 ವಾರ ಆದ್ರೆ 18 ದೀಪ ಇರ್ತದೆ, 21 ವಾರ ಇದ್ದರೆ 21 ದೀಪ ಇರ್ತದೆ. ವಾರ ವಾರ ಅಷ್ಟೇ ದೀಪ ತಗೊಳ್ಳೋದಿರುತ್ತೆ, ಹೆಚ್ಚಾಗೋದಿಲ್ಲ, ಕಮ್ಮಿ ಇರೋದಿಲ್ಲ.
ಅಷ್ಟೇ ದೀಪ ಎಷ್ಟು ವಾರ ಇರುತ್ತೆ ಅಷ್ಟು ದೀಪ ತಗೊಂಡು ಪ್ರದಕ್ಷಿಣೆ ಮಾಡಿ ಹೋಗೋದಿರ್ತದೆ. ದೀಪ ಹಚ್ಚೋ ಉದ್ದೇಶ ಏನು ಅಂತಂದರೆ, ನಾವು ಕಾಯಿ ಕಟ್ಟೋ ಉದ್ದೇಶ ಏನು ಅಂದರೆ, ಕಾಯಿನ ಕರ್ಮದ ಗಂಟು ಅಂತ ಯಾರಿಗೆ ಕಟ್ಟಿ ಸೇವೆ ಮಾಡ್ತೀವಿ. ಆ ಕರ್ಮ ಕಳೆಯೋದಕ್ಕೋಸ್ಕರ ವಾರ ವಾರ ಬಂದು ದೀಪ ಹಚ್ಚಬೇಕು. ಆ ದೀಪದ ಜ್ಯೋತಿ ಶಕ್ತಿಯಿಂದ, ಹೋಮ ಮಾಡಿದ್ದು ಶಕ್ತಿಯಿಂದ ಏನಾಗುತ್ತೆ, ಅದು ದೋಷಗಳು ಒಂದೊಂದೇ ಪರಿಹಾರ ಆಗ್ತಾ ಹೋಗುತ್ತೆ. ನಿಮ್ಮ ಒಂದೊಂದೇ ಕರ್ಮ ದೋಷಗಳು ಪರಿಹಾರ ಆದಾಗೆ ನಿಮ್ಗೆ ಒಂದೊಂದು ರೀತಿಯಿಂದ ಅನುಕೂಲ ಆಗ್ತಾ ಹೋಗುತ್ತೆ. ವಾರಕ್ಕೆ ಒಂದು ದೋಷ ಪರಿಹಾರ ಆಗ್ತಾ ಹೋಗಿರ್ತದೆ. ನೀವು ಅದಕ್ಕೋಸ್ಕರ ದೀಪ ಹಚ್ಚಿ ಸೇವೆ ಮಾಡೋದಿರುತ್ತೆ.
ಗುರು.